ಚಿಕಿತ್ಸೆ ಬದಲಿಗೆ ಥಳಿತ, ವೈದ್ಯೋ ನಾರಾಯಣ ಹರಿಯಲ್ಲ ಹೊಡಿ. ಜೀವ ಉಳಿಸಬೇಕಾದ ಬಿಳಿ ಕೋಟ್ ಧರಿಸಿದ ವೈದ್ಯರೇ ರೋಗಿಗೆ ಮಾರಣಾಂತಿಕವಾಗಿ ದಂಡನೆ ನೀಡಿದರೆ, ತೀವ್ರ ಅನಾರೋಗ್ಯದಿಂದ ಐಜಿಎಂಸಿ ಆಸ್ಪತ್ರೆಗೆ ದಾಖಲಾಗಿದ್ದ ರೋಗಿಯೊಬ್ಬರ ಮೇಲೆ ವೈದ್ಯರು ಕ್ರೂರವಾಗಿ ಹಲ್ಲೆಯನ್ನು ನಡೆಸಿದ ಆರೋಪದ ಹಿನ್ನೆಲೆಯಲ್ಲಿ ಶಿಮ್ಲಾದಲ್ಲಿ ಭಾರೀ ಸಂಚಲನವನ್ನು ಮೂಡಿಸಿದಂತಾಗಿದೆ. ಹಾಸಿಗೆಯ ಮೇಲೆ ಮಲಗಿದ್ದ ರೋಗಿಯನ್ನ ಸಿಲೋನ್ ಸ್ಟ್ಯಾಂಡ್ ಹಾಗೂ ಮುಷ್ಟಿಯಿಂದ ಹೊಡೆಯುತ್ತಿರುವ ದೃಶ್ಯಗಳು ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಬೆಂಕಿಯಂತೆ ಹರಡಿವೆ.
ये देखो, डॉक्टर यहाँ पे बदतमीजी कर रहे हैं पेशेंट के साथ। लो, लड़ाई पे आ गए। लो, ये देख सकते हैं आप लोग, एक पेशेंट है, ये डॉक्टर बदतमीजी कर रहे हैं यहाँ पे, देख सकते हैं आप लोग। लो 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 लो।
ಉಸಿರಾಟದ ತೊಂದರೆಯಿಂದ ಬಂದಿದ್ದ ರೋಗಿಗೆ ಗೌರವಯುತವಾಗಿ ಮಾತನಾಡುವಂತೆ ಕೇಳಿದ ಸಂಬಂಧಿಕರ ಮೇಲೂ ವೈದ್ಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಘಟನೆಯಿಂದ ಕೋಪಗೊಂಡಂತಹ ಸಂಬಂಧಿಕರು ಆಸ್ಪತ್ರೆ ಹೊರಗೆ ಪ್ರತಿಭಟನೆ ನಡೆಸಿದ್ದು, ಆಸ್ಪತ್ರೆಯೇ ಮರಣ ಕುಹರವಾಗಿತ್ತೇ ಎಂಬ ಪ್ರಶ್ನೆ ಸಾರ್ವಜನಿಕರಲ್ಲಿ ಮೂಡಿದೆ. ಇನ್ನು ಪ್ರಕರಣದ ಕುರಿತು ತನಿಖೆ ಆರಂಭವಾಗಿದ್ದು, ಸತ್ಯಾಂಶಕ್ಕಾಗಿ ಜನತೆ ಕಾದು ನೋಡುತ್ತಿದ್ದಾರೆ. Bureau report, Kannada Janashree news, Shimla.